Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆಲ್ಲರಿಗೂ ನಾನು ಸಿಂಪಲಾಗಿ ಯಾರ್ಯಾರು ಹೊಸದಾಗಿ ಟೈಲರ್ ಕಲ್ತಿರ್ತೀರೋ ಅವರೆಲ್ಲ ಸಿಂಪಲಾಗಿ ಮಾಡೋವಂಥ ಡಿಸೈನ್ಸ್ನ ನಾನೀಗ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಕ್ಯಾನ್ವಾಸ್ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾನ್ವಾಸ್ ಕಟ್ ಮಾಡಿಕೊಂಡು ಕ್ಯಾನ್ವಾಸ್ನ ನೀವು ಐರನ್ ಮಾಡಿಕೊಂಡ್ರು ಓಕೆ, ಇಲ್ಲಾಂದರೆ ಕೆಲವರು ಏನು ಮಾಡ್ತಾರೆ ಅಂದರೆ ಸಪ್ರೇಟ್ ಲೈನಿಂಗ್ ತೊಗೊಂಡು ಆ ಕ್ಯಾನ್ವಾಸ್ನ ಅದಕ್ಕೆ ಐರನ್ ಮಾಡಿಕೊಂಡು ನಂತರ ಕುಂಡಿಸ್ತಾರೆ. ಬಟ್ ಕ್ಲಾತ್ ಕಾಣಿಸಲ್ಲ ಮೇಲೆ ಅನ್ನೋದಕ್ಕೆ ನಾವು ಇದೇ ಥರ ಒಂದು ಕ್ಯಾನ್ವಾಸನ್ನು ಕುಂಡಿಸ್ಕೊಂಡ್ರು ಚೆನ್ನಾಗೇ ಕಾಣಿಸುತ್ತೆ. ಬಟ್ ಒಳಗಡೆಯಿಂದ ಏನು ಕ್ಯಾನ್ವಾಸ್ ಏನು ಕಾಣಿಸೋದಿಲ್ಲ. ಇದು ಮಂದ ಇದೆ ಬಟ್ಟೆ, ಒಂದು ಸಿಲ್ಕ್ ಸ್ಯಾರಿದ್ದಾಗಿರೋದ್ರಿಂದ ಇದು ಸುಮ್ಮನೆ ಹಾಗೆ ಮಿಷಿನಲ್ಲೇ ಹೊಲ್ಕೊತಾ ಇದ್ದೀವಿ. ಫುಲ್ಲೆಲ್ಲ ಈ ಥರ ಹೊಲ್ಕೊಂಬಿಡಿ, ಸ್ಟಿಪ್ಪಾಗಿರುತ್ತೆ. ಈಗ ಒಂದು ಮೇಯ್ನ್ ಪೀಸ್ ಹೊಲ್ಕೋಬೇಕು. ನಿಮಗೆ ಅದು ಅಕಸ್ಮಾತ್ ಬಟ್ಟೆ ಜಾರುತ್ತೆ ಅನ್ನೋದಾದರೆ ಒಂದು ಗುಂಡು ಸೂಜಿನೋ ಇಲ್ಲ ಒಂದು ಸೂಜಿನೋ ಅದು ಆ್ಯಡ್ ಮಾಡ್ಕೊಂಡು ಪಿನ್ ಹಾಕ್ಕೊಂಡು ಹೊಲ್ಕೊತ ಹೋಗಿ. ಇದು ಹಿಂಗೆ ಹೊಲ್ಕೊತಾ ಇದೀನಿ ನೋಡಿ. ಸೈ ಇದು ಕ್ಯಾನ್ವಾಸ್ ಸೈಡಲ್ಲೇ ಬರಲಿ ಸ್ಟಿಚಿಂಗು. ಅದು ಪಲ್ಟಿ ಮಾಡಿದಾಗ ಸ್ಟಿಪ್ಪಾಗಿ ಕುತ್ಕೊಬೇಕು ಅಂದರೆ ಕ್ಯಾನ್ವಾಸ್ ಪಕ್ಕದಲ್ಲೇ ಇರಬೇಕು. ಈ ಎಕ್ಸ್ಟ್ರಾ ಇರೋದನ್ನೆಲ್ಲ ಒಳಗಡೆ ಕಟ್ ಮಾಡಾಕ್ತಾಯಿದ್ದೀನಿ. ಫುಲ್ಲು ಕಟ್ ಮಾಡಿ ಬಿಸಾಕ್ಬಿಡಿ ಇದನ್ನು, ಇದೇನು ಬೇಕಾಗೋದಿಲ್ಲ. ಯಾಕೆಂದರೆ ನೆಕ್ಸ್ಟ್ ಅದು ಪ್ಯಾಚ್ಗೆ ಬೇರೆ ಕಟ್ ಮಾಡ್ಕೊಂಡಿದ್ದೀನಿ ಕ ಕ್ಯಾನ್ವಾಸ್ನ. ಇದೊಂದು ತುಂಬಾ ಈಸಿಯಾಗಿರೋಂಥ ಡಿಸೈನು. ಮತ್ತು ನನ್ನ ನಾವು ಫಸ್ಟ್ ಫಸ್ಟ್ ಕಲಿಬೇಕಾದ್ರೆ ಈ ಡಿಸೈನ್ ಅಂತೂ ಒಂದು ಅದೆಷ್ಟು ಸಾವಿರನೇ ಹೊಲ್ದ್ಬಿಟ್ಟಿದ್ವಿ ಅಂತಲೇ ಹೇಳ್ಬೋದು. ಅಷ್ಟು ಡಿಸೈನ್ ಹೊಲಿತಾ ಇದ್ವಿ. ಈಗ ಮಾತ್ರ ಈಗೀಗ ಎಲ್ಲ ವರ್ಕು ಎಲ್ಲ ಬಂದಿರೋದು ಒಂದು ಬಾರ್ಡ್ರ್ ಸ್ಯಾರೀಸ್ಗೆಲ್ಲನೂ. ಮುಂಚೆ ಎಲ್ಲನೂ ಬರೀ ಇದೇ ಥರ ಯಾವ್ದಾದ್ರು ಪ್ಯಾಚ್ ವರ್ಕ್ ಡಿಸೈನ್ ಇಕ್ಸ್ಕೊತಾಯಿದ್ರು. ಈಗ ಇದು ನೋಡಿ, ಕ್ಯಾ ಪಲ್ಟಾಯಿಸಿದಾಯಿತು. ಅದಕ್ಕೆ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಮೇಲೆ ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಆ ಕ್ಯಾನ್ವಾಸ್ ಯಾವ ರೀತಿಯಾಗಿದೆಯೋ ಅದ್ರ ಮೇಲೇ ಸ್ಟಿಫಾಗಿ ಕುತ್ಕೊಳ್ಳೋ ಥರ ಸ್ಟಿಚ್ ಹಾಕ್ಕೊತ ಬನ್ನಿ. ನೀಟಾಗೆಲ್ಲ ಸ್ಟಿಚ್ ಹಾಕ್ಕೊಬಿಡಿ ನೋಡಿ.
ಈಗ ಇದು ಪೈಪಿಂಗ್ ಕೊಟ್ಕೊತಾ ಇದ್ದೀನಿ. ಪೈಪಿಂಗ್ ಕೊಟ್ಕೊಂಡು ಒಂದು ಇದು ಮಾಡ್ಕೊಂಬಿಡಿ, ಒಂದು ಪೈಪಿಂಗ್ ಚೆನ್ನಾಗಿ ಕಾಣಿಸುತ್ತೆ. ಮುಂಚೆ ಎಲ್ಲ ನಾನು ಥ್ರೆಡ್ ಪೈಪಿಂಗ್ ಕೊಡ್ತಿರ್ಲಿಲ್ಲ, ನಾರ್ಮಲಾಗಿ ಕೊಡ್ತಾಯಿದ್ದಿದ್ದು. ಈಗೆಲ್ಲ ಥ್ರೆಡ್ ಪೈಪಿಂಗ್ ಆಗಿರೋದ್ರಿಂದ ಈಸಿಯಾಗಿ ಕೊಟ್ಕೋಬೋದು. ಈಗ ನೋಡಿ, ಅದಕ್ಕೆ ಬಾರ್ಡ್ರ್ ತೊಗೊಂಡಿದ್ದೀನಲ್ವ, ಆ ಬಾರ್ಡ್ರಿಗೇನೆ ಒಂದು ಶೇಪ್ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಈಗ ಬಾರ್ಡ್ರ್ ಮೇಲೇ ಸ್ಟಿಚ್ ಹಾಕ್ಕೊತಾ ಇದ್ದೀವಿ. ಅದು ಐರನ್ ಕುಂಡಿಸ್ಕೊಂಡ್ರೆ ಪರ್ಫೆಕ್ಟಾಗಿ ಥಿಕ್ನೆಸ್ಸಾಗಿ ಕುತ್ಕೊಳ್ಳುತ್ತೆ. ಬಟ್ ಐರನ್ ಮಾಡಿಲ್ಲ ನಾನು, ಹಂಗೆ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಲೈನಿಂಗಿಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಉಲ್ಟಾ ಪಲ್ಟಾಯಿಸ್ಬಿಟ್ಟು ಈಗ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಅದು ಎಲ್ಲಿ ಒಂದು ಇದು ಮಾಡಿರ್ತೀವೋ ಅಲ್ಲಿಗೆ ಹಾಕ್ಕೊಂಡು ಹುಷಾರಾಗಿ ಕಟ್ ಮಾಡಿ ನೋಡಿ. ನಾನು ಇಲ್ಲಿ ಕಟ್ ಮಾಡಿದ್ದು ಸ್ವಲ್ಪ ಬಿಟ್ಕೊಂಬಿಟ್ಟಿತ್ತು, ಮತ್ತೆ ಇನ್ನೊಂದು ಸ್ಟಿಚ್ ಹಾಕ್ಕೊಂಡೆ. ಕ್ಯಾನ್ವಾಸ್ ಬಿಟ್ಟು ಮತ್ತು ಕಾಲು ಇಂಚ್ ಬಟ್ಟೆ ಬಿಟ್ಟಿದ್ದೀವಿ, ಯಾಕೆಂದರೆ ಅದು ಕ್ಯಾನ್ವಾಸ್ ಮೇಲೇ ಅದು ಸ್ಟಿಚ್ ಬರುತ್ತೆ ಬ್ಲೌಸಲ್ಲಿ. ಹಾಗಾಗಿ ಕ್ಯಾನ್ವಾಸ್ ಬಿಟ್ಟು ಸ್ವಲ್ಪ ಬಟ್ಟೆ ಬಿಟ್ಟು ಮತ್ತು ಇವಾಗ ಮೇಲೆ ಪೈಪಿಂಗ್ ಕೊಡಬೇಕು. ಅದು ಗ್ರೀನ್ ಕಲರ್ ಪೈಪಿಂಗ್ ಕೊಡ್ತಾಯಿದ್ದೀನಿ. ಇದಕ್ಕೇನು ಥ್ರೆಡ್ ಪೈಪಿಂಗ್ ಕೊಡೋಲ್ಲ, ನಾರ್ಮಲಾಗಿ ನಾವು ಯಾವಾಗೂ ಪೈಪಿಂಗ್ ಕೊಡೋ ಥರನೇ ಕೊಡ್ತಾ ಇರೋದು. ಈಗ ಅದನ್ನು ಪಲ್ಟಿ ಮಾಡಿ ಒಂದು ಸ್ಟಿಚ್ ಹಾಕಬೇಕು.
ಈಗ ಇದು ಪೈಪಿಂಗ್ ಎಲ್ಲ ಆಯಿತು. ನಂತರ ನೋಡಿ ಇವಾಗ ಅಟ್ಯಾಚ್ ಅದು ಎಲ್ಲಿಂದ ಮಾಡಿದೆ ಅಲ್ಲಿ ಕೊನೆಯಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಕ್ಯಾನ್ವಾಸ್ ಯಾವ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ವಿ ಅನ್ನೋದನ್ನು. ಅಲ್ಲಿಂದ ಹಾಕ್ಕೊಂಡು ಸ್ಟಿಚ್ ಹಾಕೊಂಬಿಡಿ. ಅದ್ರ ಮೇಲೆ ಕ್ಯಾನ್ವಾಸ್ ಸಾರಿ ಒಂದು ಲೇಸ್ ತೊಗೊಂಡಿದ್ದೀವಿ. ಲೇಸ್ ಸ್ಟಿಚ್ ಮಾಡಿ ಚೆನ್ನಾಗಿ ಕಾಣಿಸುತ್ತೆ ಕಲರು, ಡಿಸೈನ್ ಅಷ್ಟೇ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಎಲ್ಲರೂ ವರ್ಕ್ ಮಾಡಿಸ್ಕೊಳೋದಿಲ್ಲ ಎಲ್ಲ ಟೈಮಾಗೂ. ಲೇಸ್ ಹಾಕ್ತೀನಿ ಅಂತ ಹೆವಿ ಹೆವಿ ಹಾಕೋಕ್ಕೆ ಹೋಗ್ಬೇಡಿ, ಎಲ್ಲ ಒಂದು ಸೈಡ್ ಎರಡು ಸೈಡ್ ಆದರೆ ಓಕೆ. ನೋಡಿ ಈ ಒಂದು ಶೇಪು ಅಲ್ಲಿ ಪೈಪಿಂಗ್ ಕೊಟ್ಟಿಲ್ಲ, ಪೈಪಿಂಗ್ ಕೊಟ್ಟಿದ್ರೆ ಸಾಕಾಗೋದು, ಬಟ್ಟು ಲೇಸು ಇದು ಮಾಡ್ತಾಯಿದ್ದೀನಿ. ಮುಗೀತು ಇದು ನೋಡಿ ಇಷ್ಟೇ. ಇನ್ನು ಸೈಡು ಇದು ಒಳಗಡೆ ಡಾಟ್ ಹಿಡಿಬೇಕಷ್ಟೇ, ಅದು ಹಿಡಿದ್ರೆ ತುಂಬ ಚೆನ್ನಾಗಿದೆ ಇದು ಡಿಸೈನ್ಸು. ಅಂದರೆ ನಾವೆಲ್ಲ ಅವಾಗೆಲ್ಲ ಮಾಡ್ತಾಯಿದ್ವಿ, ಈಗ ಅಷ್ಟೇ ಇದು ಮಾಡಿಕೊಡಿ. ನೀವು ಹೊಸ್ದಾಗಿ ಕಲಿಯೋರ್ಗೆ ಇದೇನು ಕಷ್ಟ ಅಂತ ಅನಿಸೋದಿಲ್ಲ. ಹೊಸ್ದಾಗಿ ಕಲಿಯೋರ್ಗಂತಲೇ ಈ ಡಿಸೈನ್ಸ್ ಮಾಡಿಸಿರೋದು, ಮಾಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರೋವಂಥದ್ದು. ಇದು ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you for watching.